ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನಸಂಖ್ಯೆ ಹೆಚ್ಚಿರುವ ಹಿಂದುಳಿದ ಗ್ರಾಮಗಳ ಅಭಿವೃದ್ಧಿಯ ಮಹತ್ವಾಕಾಂಕ್ಷೆಯಿಂದ ಕೇಂದ್ರ ಸರ್ಕಾರ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆ ಪ್ರಾರಂಭ ಮಾಡಿತ್ತು. ಅದರಂತೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ತ್ಯಾಮ ಪಂಚಾಯಿತಿ ವ್ಯಾಪ್ತಿಯ ಕೋಡಿಹಳ್ಳಿ ಗ್ರಾಮವನ್ನ ಗ್ರಾಮ ಪಂಚಾಯಿತಿ ಶಿಫಾರಸಿನ ಮೇಲೆ ಆದರ್ಶ ಗ್ರಾಮಕ್ಕೆ ಆಯ್ಕೆ ಮಾಡಲಾಗಿತ್ತು. ಗ್ರಾಮದ ಅಭಿವೃದ್ಧಿಗೆ ಸೋಲಾರ್ ಬೀದಿ ದೀಪಗಳು, ಶಾಲೆಯ ಮೂಲಭೂತ ಶಾಲೆಯ ಶಾಲೆಯ ಮೂಲಭೂತ ಸೌಕರ್ಯದಡಿಯಲ್ಲಿ ಶೌಚಾಲಯ ನಿರ್ಮಾಣ, ಗ್ರಾಮ ನೈರ್ಮಲ್ಯದಡಿಯಲ್ಲಿ ಸಿಸಿ ಚರಂಡಿ ನಿರ್ಮಾಣ ಹಾಗೂ ಎಸ್ಸಿ ಕಾಲೋನಿಗಳಲ್ಲಿ ಸಿಸಿ ರಸ್ತೆ ನಿರ್ಮಾಣಕ್ಕೆ ಕಾರ್ಯಯೋಜನೆಯನ್ನ ಕಳಲುಘಟ್ಟ ಗ್ರಾಮ ಪಂಚಾಯಿತಿಯಿಂದ ಸಮಾಜ ಕಲ್ಯಾಣ ಇಲಾಖೆಗೆ ನೀಡಲಾಗಿತ್ತು. ಒಟ್ಟು ನಲವತ್ತು ಲಕ್ಷ ರೂಪಾಯಿ ಅನುದಾನದ ಕಾರ್ಯಯೋಜನೆಯಲ್ಲಿ ರಾಜ್ಯದ ಪಾಲು ಇಪ್ಪತ್ತು ಲಕ್ಷ. ಎರಡ್ ಸಾವಿರದ ಇಪ್ಪತ್ಮೂರು ಫೆಬ್ರವರಿಯಲ್ಲಿ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರ ಹೇಳಿಕೆ ಪ್ರಕಾರ ಕೆಆರ್ಐಡಿಎಲ್ ಸಂಸ್ಥೆಗೆ ಅಭಿವೃದ್ಧಿ ಕಾಮಗಾರಿ ವಹಿಸಲಾಗಿತ್ತು. ಇಲ್ಲಿಯವರೆಗೂ ಗ್ರಾಮದಲ್ಲಿ ಎಂಟು ಸೋಲಾರ್ ದೀಪಗಳನ್ನ ಅಳವಡಿಸಲು ಕಂಬಗಳನ್ನ ನಿಲ್ಲಿಸಿದ್ದು ಬಿಟ್ರೆ ಯಾವುದೇ ಕಾಮಗಾರಿ ಪ್ರಾರಂಭವಾಗಿರುವ ಸುಳಿವು ಕಾಣಿಸುವುದಿಲ್ಲ. ಆದರೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಈಗಾಗಲೇ ಹದಿನೇಳು ಲಕ್ಷ ಮೊತ್ತ ಗುತ್ತಿಗೆದಾರನಿಗೆ ಬಿಡುಗಡೆಯಾಗಿದೆ ಎಂಬ ಮಾಹಿತಿ ಇದ್ದು, ಆಶ್ಚರ್ಯಕರ ಸಂಗತಿ ಅಂದ್ರೆ ಬೇರೆ ಕಾಮ ಬೇರೆ ಕಾಮಗಾರಿಗಳಲ್ಲಿ ಕೆಲಸ ಮಾಡಿ ಅಧಿಕಾರಿಗಳು ಅದರ ತಪಾಸಣೆ ಮಾಡಿದ ಮೇಲೆ ಹಣ ಬಿಡುಗಡೆಯಾದ್ರೆ ಇಲ್ಲಿ ಕೆಲಸ ಪ್ರಾರಂಭ ಮಾಡುವ ಮೊದಲೇ ಹಣ ಬಿಡುಗಡೆಯಾಗಿದೆ. ಹಣ ಬಿಡುಗಡೆ ಮಾಡಿದ ಮೇಲಾದ್ರೂ ಕೆಲಸ ಪ್ರಾರಂಭದ ಸುಳಿವೇ ಇಲ್ಲ. ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಮತ್ತು ಶಾಮೀಲು ನೇರವಾಗಿ ಕಣ್ಣಿಗೆ ಕಾಣಿಸ್ತಾ ಇದೆ. ಸ್ಥಳೀಯ ಗ್ರಾಮ ಪಂಚಾಯಿತಿಯ ಸದಸ್ಯ ನರಸಿಂಹಮೂರ್ತಿ ಮಾತನಾಡಿ, ಹಲವಾರು ಬಾರಿ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗೆ ಕರೆ ಮಾಡಿ ಕಾಮಗಾರಿಗಳು ಪ್ರಾರಂಭವಾಗಿಲ್ಲ ಅಂತ ಮಾಹಿತಿ ನೀಡಿದ್ರೂ ಕೂಡ ಯಾವುದೇ ಸುಧಾರಣೆ ಆಗಿಲ್ಲ. ಸರ್ಕಾರಿ ಶಾಲೆಯ ಮುಂದಿನ ಚರಂಡಿಯಲ್ಲಿ ನೀರು ಕಟ್ಕೊಂಡು ದುರ್ವಾಸನೆ ಬೀರ್ತಾ ಇದೆ. ಮಳೆ ಬಂದ್ರೆ ಎಸ್ಸಿ ಕಾಲೋನಿಯಲ್ಲಿ ಕೆಸರು ಗದ್ದೆ ಅಂತಾಗತ್ತೆ. ಗ್ರಾಮಸ್ಥರು ಪರದಾಡ್ತಿದ್ದಾರೆ. ಶಾಲೆ ಮಕ್ಕಳು ಸರಿಯಾದ ಶೌಚಾಲಯ ವ್ಯವಸ್ಥೆ ಇಲ್ಲದೆ ಸಂಕಟ ಪಡ್ತಿದ್ದಾರೆ. ಹಣ ಪಡೆದ ಗುತ್ತಿಗೆದಾರ ಆರಾಮಾಗಿ ಮನೆಯಲ್ಲಿದ್ದಾರೆ. ಕ್ರಮ ಕೈಗೊಳ್ಳಬೇಕಾದ ಅಧಿಕಾರಿಗಳು ಕಂಡು ಕಾಣದಂತಿದ್ದಾರೆ ಎಂಬ ಗಂಭೀರ ಆರೋಪ ಮಾಡಿದ್ರು. Umesh Pujari, time nine news, Nelamangala.
ಇದು ನೆಲಮಂಗಲ ತಾಲೂಕು ಕಲ್ಗಟ್ಟ ಗ್ರಾಮ ಪಂಚಾಯತಿಗೆ ಸೇರಿದ ಕೋಡಿಹಳ್ಳಿ ಗ್ರಾಮದ ಗ್ರಾಮದ ಒಂದು ಕಾಮಗಾರಿ ವಿಚಾರದಲ್ಲಿ ಗ್ರಾಮದ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ನರಸಿಂಹಮೂರ್ತಿ ಅಂತೇಳಿ ಗ್ರಾಮ ಪಂಚಾಯತ್ ಸದಸ್ಯರು, ಕೋಡಿಹಳ್ಳಿ. ಇಲ್ಲಿ ಏನಾಗಿದೆ ಅಂದರೆ, ಸಮಾಜ ಕಲ್ಯಾಣ ಇಲಾಖೆಯಿಂದ ನಮ್ಮ ಗ್ರಾಮಕ್ಕೆ ನಲವತ್ತು ಲಕ್ಷ ರೂಪಾಯಿನ ಪಟ್ಟಿ ಬಂದು ಪಟ್ಟಿ ಮಾಡಿಕೊಟ್ರು. ನಲವತ್ತು ನಲವತ್ತು ಲಕ್ಷ ರೂಪಾಯಿ ನಿಮ್ಮ ಊರಿಗೆ ಅನುದಾನ ಬಂದಿದೆ, ಪ್ರತಿಯೊಂದು ಇದಕ್ಕೂ ನಿಮ್ಮೂರ್ದೇ ಆದ ಸ್ಕೂಲ್ ಶೌಚಾಲಯ, ಚರಂಡಿ, ಬೀದಿ ದೀಪ ಪ್ರತಿಯೊಂದು ನಾವು ಅಳವಡಿಸ್ಕೊಡ್ತೀವಿ ಅಂತ ಹೇಳಿ ಬಂದು ಪಟ್ಟಿ ಮಾಡಿದ್ರು. ಪಟ್ಟಿ ಮಾಡಿದ ತದನಂತರ ಯಾರು ಕಾಮಗಾರಿ ಕಾಮಗಾರಿಗೆ ಗುತ್ತಿಗೆದಾರರು ಕಾಮಗಾರಿ ಕೊಟ್ಟಿದ್ದೀವಿ ಅಂತ ಹೇಳಿ ಆ ಪಟ್ಟಿ ತಗೊಂಡು ಎಲ್ಲ ಸ್ಕೂಲ್ ಇದನ್ನೆಲ್ಲ ಸರ್ವೆ ಮಾಡ್ಕೊಂಡು ಹೋದವರು. ಈಗ ಏನಾಯಿತು, ಒಂದು ಸ್ವಲ್ಪ ಚರಂಡಿ ಮಾಡಿದ್ರು, ಸಿ ಸಿ ಚರಂಡಿ ಬಲ್ಪ್ ಹಾಕಿದ್ರು. ಸಿ ಸಿ ಇದ್ರ ಯಾವುದೋ ಎಂಟು ಇದನ್ನ ಹಾಕವ್ರೆ, ಸೋಲಾರ್ ದೀಪ ಹಾಕಿರು. ಸೋಲಾರ್ ದೀಪ ಹಾಕಿದ ಮೂರು ದಿವಸಕ್ಕೆ ಅದನ್ನು ಕಳ್ಸ್ಕೊಂಡು ಹೋಗವ್ರೆ. ಸೋಲಾರ್ ದೀಪನೂ ಇಲ್ಲ. ಶೌಚಾಲಯ ಸ್ಕೂಲಲ್ಲಿ ಶೌಚಾಲಯನೇ ಇಲ್ಲ. ಸ್ಕೂ ಶೌಚಾಲಯ ಕಟ್ತೀವಿ ಅಂತ ಹೇಳಿ ಪಟ್ಟಿಲ್ಲ ಸೇರಿಸಿದ್ರು. ಶೌಚಾಲಯದಲ್ಲಿ ಪೂರ್ತಿ ಸ್ಕೂಲ್ಗೆ ಶೌಚಾಲಯ ಇಲ್ಲ. ಯಾವುದೇ ರೀತಿ ಕೆಲಸನೂ ಮಾಡಿಲ್ಲ. ಈಗ ಕೇಳಿದ್ರೆ ನಮ್ಮ ಸರ್ಕಾರದಲ್ಲಿ ದುಡ್ಡಿಲ್ಲ, ಹಣ ಇಲ್ಲ ಇಲ್ಲ ಅಂತದೆ. ಸರ್ಕಾರದಿಂದ ಹಣ ಬಿಡುಗಡೆ ಆಗದೆ ಅಂತ ಹೇಳ್ತಾವ್ರೆ. ಯಾವುದೇ ರೀತಿ ಕಾಮಗಾರಿ ಮಾಡ್ದೇನೆ ಸುಮ್ಮನೆ ಫೋನ್ ಮಾಡಿದ್ರೆ ಫೋನು ಎತ್ತಲ್ಲ, ರಿಸೀವ್ ಮಾಡೋದು. ಈಗ ಕೇಳಿದ್ರೆ ಬರ್ತೀವಿ ಬರ್ತೀವಿ ಸರ್, ಕಳಿಸ್ತೀವಿ, ಸರ್ಕಾರದಿಂದ ದುಡ್ಡು ಬರ್ಬೇಕು ದುಡ್ಡು ಬರ್ಬೇಕಂದ್ರೆ ಸರ್ಕಾರ ಎಲ್ಲ ರೀತಿ ನಮ್ಮ ಊರಿಗೆ ಆದರ್ಶ ಗ್ರಾಮ ಅಂತ ಆಯ್ಕೆಯಾಗಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತವರೆಗೆ ಇಲ್ಲಿರ್ಗಾಲ ಇಪ್ಪತ್ತ್ಮೂರು ವರ್ಷ, ಈ ಎರಡ್ ಸಾವಿರದ ಇಪ್ಪತ್ತ್ಮೂರು ಆಯ್ತು. ನಾಲ್ಕು ವರ್ಷದಿಂದ ಸತತವಾಗಿ ಪ್ರಯತ್ನ ಪಟ್ಟರು ಯಾವುದೇ ಕಾರ್ಯ ಆಗದೇನೆ ಆದರ್ಶ ಗ್ರಾಮ ಅಂತ ಆಯ್ಕೆ ಆಗಿದ್ದಷ್ಟೇ ಕಣ್ಣು ಮೇಲ್ನೋಟಕ್ಕೆ ಕಂಡು ಬಂತ ಹೊರತು ಯಾವುದೇ ರೀತಿ ಕೆಲಸನೂ ಆಗ್ಲಿಲ್ಲ. ಕೇಳಿದ್ರೆ ಅಧಿಕಾರಿಗಳು, ಸಮಾಜ ಇಲಾಖೆ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸುಮ್ಮನೆ ಯಾವುದೋ ಒಂದು ಸಮಜಾಯಿಸಿ ಕೊಡ್ತಾವ್ರೆ, ಇಲ್ಲ ನಮಗೆ ದುಡ್ಡು ಬರ್ತಾ ಇಲ್ಲ, ರಿಲೀಸ್ ಮಾಡಿಸ್ತೀವಿ, ರಿಲೀಸ್ ಆದ ತಕ್ಷಣ ಕೆಲಸ ಇಡಿಸ್ತೀವಿ ಅಂತ ಹೇಳಿ ಯಾವುದೇ ರೀತಿ ಕೆಲಸನೂ ಮಾಡ್ತಾ ಇಲ್ಲ. ಗ್ರಾ ಫೋನ್ ಮಾಡಿದ್ರೆ ಫೋನು ಎತ್ತಾ ಇಲ್ಲ ಅವರು.
ಸರ್, ಮಕ್ಕಳಿಗೆ ಶೌಚಾಲಯ ಇಲ್ಲ ಅಂದರು, ಸೊ ಏನು ವ್ಯವಸ್ಥೆ ಮಾಡಿದ್ದಾರೆ ಅವರು?
ಏ ಒಂದು ಹಳೇದು ಯಾವುದೋ ಒಂದು ಒಂದು ಗೋಡೆ ಐತೆ, ಆ ಗೋಡೆಗೆ ಒಂದು ಯಾವುದೋ ಒಂದು ಇದನ್ನ ಇಟ್ಬಿಟ್ಟು ಅಲ್ಲಿ ಕಳಿಸ್ತಾವ್ರ ಮಕ್ಕಳನ್ನ. ಸರಿಯಾದ ರೀತಿ ಶೌಚಾಲಯ ಇಲ್ಲ. ಕೇಳಿದ್ರೆ ಸರ್ ಮೊದಲು ಮಾಡ್ಕೊ, ಪ್ರಾವಿಷನ್ ಇರೋದೇ ನಾವು ಸ್ಕೂಲ್ಗೆ ಶೌಚಾಲಯ ಮಾಡ್ಕೊಡ್ತೀವಿ ಅಂತ ಹೇಳಿ ಬಂದು ಪಟ್ಟಿ ಮಾಡಿದ್ವಿ ಅವರು. ಈ ಈ ವ್ಯವಸ್ಥೆ ನೋಡಿ, ಶೌಚಾಲಯ ಇಲ್ಲ ಸ್ಕೂಲಲ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರು ಬಂದು ಪಟ್ಟಿ ಮಾಡಿದ್ರು. ಬಂದು ಪಟ್ಟಿ ಮಾಡಿದ್ದಷ್ಟೇ, ಬರೀ ಪಟ್ಟಿ ನೋಡಿದ್ರೆ ಪಟ್ಟಿ ಅದಷ್ಟೇ, ಕೆಲಸ ಅಂತೂ ಇಲ್ಲ.
ಒಟ್ಟು ಎಷ್ಟು ಹಣ ಬಿಡುಗಡೆ ಆಗಿದೆ, ಯಾವಾಗ ಆಗಿದೆ?
ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಆದರ್ಶ ಗ್ರಾಮ ಅಂತ ಆಯ್ಕೆ ಆಗಿದ್ದಷ್ಟೇ. ನಮ್ಮ ಇಡೀ ತಾಲೂಕಿಗೆ ನಮ್ಮ ಕೋಡಿಹಳ್ಳಿ ಗ್ರಾಮದಲ್ಲಿ ಅತಿ ಹೆಚ್ಚಿನ ಪರಿಶಿಷ್ಟ ಜಾತಿ ಇರುವಂತ ಗ್ರಾಮ ನಮ್ದಾಗೈತೆ. ಬರೀ ಹೆಸರು ಗ್ರಾಮ ಲೆಕ್ಕದಲ್ಲಿ ಐತೆ ಅಷ್ಟೇ, ಪರಿಶಿಷ್ಟ ಜನಾಂಗದ ಜ ಇದೆ ಅಂತ ಜನಸಂಖ್ಯೆ ಇದೆ ಅಂತ ಪಟ್ಟಿ ಅದಷ್ಟೇ. ಕೆಲಸದ ಯಾವುದೇ ರೀತಿ ಕೆಲಸ ತತ್ತಾ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆ ಅದೇನು ನಿದ್ದೆ ಮಾಡ್ತದ ಅನ್ನೋ ಗೊತ್ತಿಲ್ಲ ನಮಗೆ.
ಈ ಈ ಬಗ್ಗೆ ಅಧಿಕಾರಿಗಳ ಹತ್ರ ಏನಾದ್ರು
ಇಲ್ಲೇನು ಅಧಿಕಾರಿಗಳೇನಿಲ್ಲ, ನಮ್ಮ ಸರ್ಕಾರದಿಂದ ದುಡ್ಡು ಬರ್ತಾ ಇಲ್ಲ, ಸವಲತ್ತು ಇಲ್ಲ ಅಂತಾರೆ. ಸರ್ಕಾರದಿಂದ ದುಡ್ಡು ಬಂದರೂ ಸಹ ಇವ್ರು ಬಿಡುಗಡೆ ಮಾಡಿ ಸರಿಯಾದ ರೀತಿ ಕೆಲಸ ಮಾಡ್ಸಕ್ ಆಗ್ತಾ ಇಲ್ಲ ಅಂತ ನನ್ನ ಅನಿಸಿಕೆ.
ಈಗ ಏನಾಗಬೇಕು ಸರ್?
ಈ ಪ್ರತಿಯೊಂದು ಕೆಲಸ ಏನ್ ಪಟ್ಟಿ ಇದೆ, ಆ ಪಟ್ಟಿ ತರ ಕೆಲಸ ಮಾಡಿ ನಮ್ಮ ಊರಿಗೆ ಒಳ್ಳೆ ಅನುಕೂಲ ಮಾಡಿ ಅಭಿವೃದ್ಧಿ ಮಾಡ್ಕೊಡ್ಲಿ ಅಂತ ನಾನು ಈ ಮೂಲಕ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು?
ನರಸಿಂಹಮೂರ್ತಿ, ಕೋಡಿಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು.